ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು.
ಅವರೇ ಕೊಟ್ಟಂತ ಸಂದೇಶ. ಅವ್ರಿಗೆ ಕನ್ನಡ ಬರುತ್ತೆ ಸರ್, kamal hassan ಅವ್ರಿಗೆ ಕನ್ನಡ ಚೆನ್ನಾಗಿ ಬರುತ್ತೆ.
உயிரே உறவே தமிழே.
ನಿನ್ನ ಭಾಷೆ ಯಾವುದೆಂದು ಯಾರು ಚಿಂತೆ ಮಾಡರು, ಹೊಂದಿಕೊಂಡು ಬಾಳೋದನ್ನ ಇಲ್ಲಿ ಎಲ್ಲ ಬಲ್ಲರು.
ಡಾಕ್ಟರ್ ರಾಜ್ಕುಮಾರ್ಗಿದ್ದಂತ ವಿನಯದ ಸ್ವಲ್ಪ ಆದ್ರೂ ಬೇಕಿತ್ತಲ್ವಾ Kamal Hassanಗೆ?
அதனால தான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பித்தேன். அதுல தமிழிலிருந்து பிறந்ததுதான் உங்கள் பாஷை. அதனால நீங்களும் அதில் உட்படுவீர்கள்.
ಅದು ಕೂಡ ಇನ್ನೂ ದೊಡ್ಡ ವಿವಾದಕ್ಕೆ ಕಾರಣ ಆಗ್ತಾ ಇರೋದು, ಎದುರುಗಡೆ ಶಿವರಾಜ್ ಕುಮಾರ್ ಇದ್ರು, ಅದಕ್ಕೆ ಅವ್ರು ತಲೆ ಅಲ್ಲಾಡಿಸ್ತಾ ಇದ್ರು.
உங்கள் பிரதிநிதியாக அங்கிருந்து ಕನ್ನಡದ ಸೂಪರ್ ಸ್ಟಾರ್ இங்கே வந்திருக்காரு.
Kamal Hassan ಕನ್ನಡದ ಬಗ್ಗೆ ಕೊಟ್ಟಂತ ಹೇಳಿಕೆಯನ್ನು ನೋಡಿದ್ರೆ ನಮಗೆ ಬಾಲಿಶ ಅನ್ನಿಸ್ತಾ ಇದೆ. ಅದ್ಭುತ ನಟ kamal hassan, ಅದರಲ್ಲಿ ಅನುಮಾನ ಇಲ್ಲ. ಕನ್ನಡದಲ್ಲಿ ಬೆಂಕಿಯಲ್ಲಿ ಅರಳಿದ ಹೂ ಸಿನಿಮಾದಲ್ಲಿ ಬಸ್ ಕಂಡಕ್ಟರ್ ಆಗಿ ಒಂದು ಒಂದು ಗೆಸ್ಟ್ ರೋಲ್ ಅನ್ನು ಮಾಡಿದ್ದಾರೆ. ಅದರಲ್ಲಿ ನಾವು ಅವರ ಹಾಡನ್ನ ಕೇಳಿದೀವಿ. ಕನ್ನಡದ ಬಗ್ಗೆ ಅವರೇ ಎಷ್ಟೊಂದು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು. ನೀವು ಆ ಹಾಡು ಕೇಳಿರ್ತೀರ. ಮುಂದೆ ಬನ್ನಿ ಕಮಾನ್ ಮುಂದೆ ಬನ್ನಿ, ಇಲ್ಲಿ ಯಾರು ಈ ಮಾತನ್ನ ಹೇಳೋದಿಲ್ಲ, ಈ ಹಾಡು ನೀವು ಕೇಳಿರ್ತೀರಾ. ತುಂಬಾ ಹಿಟ್ ಆದಂಥ ಸಾಂಗ್ ಬೆಂಕಿಯಲ್ಲಿ ಅರಳಿದ ಹೂ ಸಿನಿಮಾದಲ್ಲಿ. ಅದರಲ್ಲಿ Kamal Hassanನೇ ಕನ್ನಡದ ಬಗ್ಗೆ ಎಷ್ಟೊಂದು ಅದ್ಭುತ ಮಾತನಾಡಿದ್ದಾರೆ ನೋಡಿ. ಅಂದ್ರೆ ಯಾರೋ ಲಿರಿಕ್ಸ್ ಬರೆದು ಕೊಟ್ಟರು, ಇವರು ಅದಕ್ಕೆ ಆಕ್ಟ್ ಮಾಡಿದ್ರು ಅನ್ನೋದಕ್ಕಿಂತ ಅವರೇ ಕೊಟ್ಟಂತ ಸಂದೇಶ. ಅವ್ರಿಗೆ ಕನ್ನಡ ಬರುತ್ತೆ ಸರ್, kamal hassan ಅವ್ರಿಗೆ ಕನ್ನಡ ಚೆನ್ನಾಗಿ ಬರುತ್ತೆ. ಕನ್ನಡದಲ್ಲಿ ಕೆಲವು ಸಿನಿಮಾದಲ್ಲಿ ಆಕ್ಟ್ ಮಾಡಿ ಕನ್ನಡದ ಜೊತೆಗೆ ಒಂದು ಒಳ್ಳೆಯ ಬಾಂಧವ್ಯ ಇರುವಂಥ ನಟ kamal hassan ಎಲ್ಲೂ ಕೂಡ ಕನ್ನಡ ವಿರೋಧಿಯಾಗಿ ಅವರನ್ನ ಬಿಂಬಿಸಿರ್ಲಿಲ್ಲ. ಆದರೆ ಈಗ ಅವ್ರು ಆಡಿದಂಥ ಒಂದು ಮಾತಿದೆಯಲ್ಲ, ಅದು ಇಡೀ ಕನ್ನಡಿಗರ ಒಂದು ಹೃದಯಕ್ಕೆ ಒಂಥರ ಚುಚ್ಚಿದ ಹಾಗಾಗಿದೆ. ಕನ್ನಡ ಅನ್ನೋದು ತಮಿಳಿನಿಂದ ಹುಟ್ಟಿದಂಥ ಭಾಷೆ. ಕನ್ನಡಕ್ಕೆ ನೀವು ಈ ತಮಿಳಿಗೆ ಕನ್ನಡದ ಒಂದು ಒಂದು ಆ ಹಿನ್ನೆಲೆ ಇರೋದ್ರಿಂದ ನೀವು ತಲೆಬಾಗಲೇಬೇಕು ಅನ್ನೋ ರೀತಿ ಅವರು ಅವರ thug life ಸಿನಿಮಾದ ಪ್ರಮೋಷನ್ನಲ್ಲಿ ಆಡಿದಂಥ ಮಾತು. ಅದು ಕೂಡ ಇನ್ನೂ ದೊಡ್ಡ ವಿವಾದಕ್ಕೆ ಕಾರಣ ಆಗ್ತಾ ಇರೋದು, ಎದುರುಗಡೆ ಶಿವರಾಜ್ ಕುಮಾರ್ ಇದ್ರು, ಅದಕ್ಕೆ ಅವ್ರು ತಲೆ ಅಲ್ಲಾಡಿಸ್ತಾ ಇದ್ರು. ಅವರಿಗೆ ತಮಿಳ್ ಚೆನ್ನಾಗಿ ಬರುತ್ತೆ ಶಿವರಾಜ್ ಕುಮಾರ್ ಅವ್ರಿಗೆ. ಅವ್ರು ಓದಿದ್ದಲ್ಲೇ, ಅವರ ಫಿಲ್ಮ್ ಇನ್ಸ್ಟಿಟ್ಯೂಟ್, ಅವರು ಮದ್ರಾಸ್ ಅಲ್ಲೇ ಇದ್ದಿದ್ದು, ಅವತ್ತಿನ ಮದ್ರಾಸ್ ಚೆನ್ನೈ ಅಲ್ಲೇ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಅವರು ಸ್ಟಡಿ ಮಾಡಿದ್ದು. ಅವರು ತಮಿಳಲ್ಲಿ ಮಾತಾಡಿದರು, ತಮಿಳಿನ ಬಗ್ಗೆ ಅತ್ಯಂತ ಪ್ರೀತಿಯಿಂದ ಮಾತಾಡಿದರು. ಶಿವರಾಜ್ ಕುಮಾರ್ ನಾನು kamal hassan ಅಂದರೆ ಅವರ ಭಕ್ತ ಅಂತ ಹೇಳಿದರು. ಅವ್ರು ನನ್ನ ಹಗ್ ಮಾಡಿಕೊಂಡಾಗ ನಮ್ಮ ಮನೆಗೆ ಒಂದ್ಸಾರಿ ಬಂದು ನನ್ನ ತಂದೆಯವರಿದ್ದಾಗ ನಾನು ಮೂರು ದಿನ ಸ್ನಾನ ಮಾಡಿರಲಿಲ್ಲ, ಸೊ ಅಂಥ ಅಭಿಮಾನಿ ನಾನು ಅವ್ರಿಗೆ ಅನ್ನುವಂಥ ಮಾತನ್ನು ಶಿವರಾಜ್ ಕುಮಾರ್ ಹೇಳಿದರು. ಆದರೆ ಆ ಒಂದು ಅವ್ರು ತೋರಿಸಿದಂಥ ಅಭಿಮಾನವನ್ನು ವಿನಯದಿಂದ ತಗೋಬೇಕಾಗಿತ್ತು.
ಅಂತ ಅಭಿಮಾನವನ್ನ ಕನ್ನಡದ ಒಬ್ಬ ಸೂಪರ್ ಸ್ಟಾರ್ shivanna ತೋರಿಸ್ತಾರೆ ಅಂತಂದಾಗ, ಡಾಕ್ಟರ್ ರಾಜ್ಕುಮಾರ್ ಜೊತೆಗಿನ ಒಡನಾಟ ಇದೆ ಅಂತಂದಾಗ, ಆ ಡಾಕ್ಟರ್ ರಾಜ್ಕುಮಾರ್ಗಿದ್ದಂಥ ವಿನಯದ ಸ್ವಲ್ಪ ಆದರೂ ಬೇಕಿತ್ತಲ್ವ Kamal Hassanಗೆ? Kamal Hassan ಸಮಕಾಲೀನವಾಗಿ ಒಳ್ಳೆಯ ನಟ, ಅದ್ಭುತ ನಟ, ಅನುಮಾನ ಇಲ್ಲ. ಅವಾರ್ಡ್ಗಳ ಮೇಲೆ ಅವಾರ್ಡ್ಗಳನ್ನು ತಗೊಂಡಿದ್ದಾರೆ. ಆದರೆ ಕನ್ನಡದ ವಿಚಾರ ಬಂದಾಗ ಅವ್ರು ಯಾವ ಭಾಷಾಜ್ಞಾನಿ ಅಲ್ಲ, ಭಾಷಾ ವಿಜ್ಞಾನಿ ಅಲ್ಲ, ಭಾಷೆಯ ಬಗ್ಗೆ ಅಧ್ಯಯನ ಮಾಡಿಲ್ಲ ಅವರು. ಕನ್ನಡಕ್ಕೆ ಎರಡೂವರೆ ಸಾವಿರ ವರ್ಷಗಳಿಗಿಂತ ಹಿಂದಿನ ಇತಿಹಾಸ ಇದೆ. ಕನ್ನಡದ ಪದಗಳು ಗ್ರೀಕ್ ನಾಟಕಗಳಲ್ಲಿ ಸಿಗ್ತವೆ. ಅಂದರೆ ಹೆಚ್ಚು ಕಡಿಮೆ ಎರಡೂವರೆ ಸಾವಿರ ವರ್ಷಕ್ಕಿಂತ ಹಿಂದೆ ಕನ್ನಡ, Karnataka ಅನ್ನುವಂಥ ಪದಗಳು ಸಿಗ್ತವೆ. Karnataka ಅನ್ನುವಂಥ ಪದ ಗ್ರೀಕ್ನಲ್ಲಿ ಅಂದರೆ ನಮ್ಮ ಸಂಸ್ಕೃತಿ ಎಷ್ಟು ಹಳೆಯದ್ದು ಅನ್ನೋದನ್ನು ಗಮನಿಸಬೇಕು. ತಮಿಳಿಗೆ, ತಮಿಳು ಭಾಷೆಗೆ ದೊಡ್ಡ ಹಿನ್ನೆಲೆ ಇದೆ. ಅದಕ್ಕೆ ತಿರುವಳ್ಳುವರ್ ತಿರುಕುರಳ್ ಬರೆದಿದ್ದಾರೆ. ಸಾವಿರಾರು ವರ್ಷಗಳ ಇತಿಹಾಸ ಇದೆ ಸರಿ, ನಾವು ಅದನ್ನು ಎಲ್ಲೂ ಕೂಡ ಕಡೆಗಣಿಸ್ತಾ ಇಲ್ಲ. ಆದರೆ ಕನ್ನಡ ತಮಿಳಿನಿಂದ ಹುಟ್ಟಿದ್ದು ಅಂತ ಅನ್ನೋದಿದೆಯಲ್ಲ, ಕನ್ನಡಿಗರ್ ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣಮತಿಗಳು ಅಂದರೆ ಕನ್ನಡಿಗರಿಗೆ ಓದಬೇಕು ಬರಿಬೇಕಾಗಿರ್ಲಿಲ್ಲ. ಅವರು ಅಂತಹ ಆಗಲೇ ಕಾವ್ಯ ಪ್ರಯೋಗ ಮಾಡಬಲ್ಲಂತಹ, ಕಾವ್ಯವನ್ನು ಬರೆಯುವಂತಹ ಒಬ್ಬ, ಅಂದರೆ ಜನಪದರು, ಜನಸಾಮಾನ್ಯರು ಕಾವ್ಯವನ್ನು ರಚಿಸ್ತಾ ಇದ್ರು. ಅವರಿಗೆ ಜ್ಞಾನದ ಅವಶ್ಯಕತೆ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಪ್ರತಿಯೊಬ್ಬರೂ ಕೂಡ ಕನ್ನಡಿಗರು ಕವಿಗಳಾಗಿದ್ರು. ಕನ್ನಡಿಗರು ಪ್ರತಿಯೊಬ್ಬರೂ ಕೂಡ ಒಳ್ಳೆಯ ಏನು ಸಾಹಿತ್ಯ, ಸಂಸ್ಕೃತಿಯ ಜ್ಞಾನ ಇದ್ದವರಾಗಿದ್ರು ಅನ್ನುವ ಮಾತನ್ನ ಪಂಪನ ಕಾಲದಲ್ಲಿ ಅದಕ್ಕಿಂತ ಹಿಂದೆ ಹೇಳಿರುವಂಥದ್ದನ್ನು ನೋಡಿದರೆ, ಕವಿರಾಜ ಮಾರ್ಗದಲ್ಲಿ ಬರುವಂಥದ್ದನ್ನು ನೋಡಿದರೆ, ಕನ್ನಡಕ್ಕಿರುವಂಥ ಹಿನ್ನೆಲೆ ಅದು ಕೇವಲ ಯಾವುದೋ ಒಂದು ದಾಖಲೆಗಳಲ್ಲಿ, ಅಂದರೆ ಈಗ ಯಾವುದೋ ಒಂದು ಶಾಸನ ಸಿಕ್ಕಿದೆ, ಆ ಶಾಸನ ಸಿಕ್ಕಿದ ಮೇಲೆ ಕನ್ನಡ ಬಂದಿದೆ, ಅಥವಾ ಯಾವುದೋ ಒಂದು ಏನು ಕೃತಿ ಸಿಕ್ಕಿದೆ, ಅಂದರೆ ತಾಳೆಗರಿಗಳಲ್ಲಿದ್ದಂತಹದ್ದು ಒಂದು ಎರಡು ಸಾವಿರ ವರ್ಷಗಳ ಹಿಂದೆ ಇದ್ದಂಥದ್ದು, ಆ ಕೃತಿ ಸಿಕ್ಕಿದೆ, ಆ ಕೃತಿಯ ನಂತರ ಕನ್ನಡ ಭಾಷೆಯನ್ನು ಪರಿಗಣಿಸ್ತೀರಾ ಅಂದ್ರೆ ಅಲ್ಲ, ಕನ್ನಡಕ್ಕೆ ಅದಕ್ಕಿಂತ ಹಿಂದಿನ ಇತಿಹಾಸ ಇದೆ. ಅಂದರೆ ಕನ್ನಡ ಅನ್ನುವಂಥದ್ದು ಈ ಈ ಜನರ ಹುಟ್ಟಿನ ಜೊತೆಗೆ ಬಂದಿರುವಂಥ ಭಾಷೆ. ಇದಕ್ಕೆ ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ನಮಗೆ ಕಾಣಿಸುವಂಥದ್ದು. ಆದರೆ ಕಾಣಿಸದೇ ಇರುವಂಥ ಇತಿಹಾಸ ಎರಡೂವರೆ ಸಾವಿರ ವರ್ಷಗಳಿಂದ ಈ ಭಾಷೆಯನ್ನ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಮಗೆ ಅರಿವಿಗೆ ಬಂದಿದೆ. ಅಂದ್ರೆ ಅರಿವಿಗೆ ಬರದೇನೆ ಇನ್ನೂ ಕೂಡ ಈ ಒಂದು ನಾವು ನಾಗರಿಕತೆಗೆ ಬರದೇ ಇದ್ದಂತಹ ದಿನಗಳಲ್ಲೇ ಈ ಭಾಷೆ ಪ್ರಚಲಿತದಲ್ಲಿತ್ತು. ಆದರೆ ಆವತ್ತಿನ ಶಾಸನಗಳಾಗಿರ್ಬೋದು, ದಾಖಲೆಗಳಲ್ಲಿದ್ದಂಥದ್ದಾಗಿರ್ಬೋದು, ಸಿಗದೇ ಇರ್ಬೋದು. ಆ ಆ ಕನ್ನಡದ ಇತಿಹಾಸದ ಬಗ್ಗೆ, ಕನ್ನಡಕ್ಕಿರುವಂತಹ ಹಿನ್ನೆಲೆ ಎಷ್ಟು ಹಳೆಯದ್ದು ಅನ್ನುವ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಥವಾ ತಿಳ್ಕೊಳ್ಳೋದಕ್ಕೆ Kamal Hassan ಹೋಗಿಲ್ಲ. ಆದರೆ ಕನ್ನಡ ಭಾಷೆ ಅನ್ನೋದು ತಮಿಳಿನಿಂದ ಹುಟ್ಟಿದ್ದು ಅನ್ನುವ ಮಾತನ್ನಾಡಿ, ನೀವು ತಲೆಬಾಗಬೇಕು ಅನ್ನುವಂಥ ಮಾತನ್ನಾಡಿ ದೊಡ್ಡ ವಿವಾದವನ್ನ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಇದೇ Kamal Hassan ಕನ್ನಡದಲ್ಲಿ ಮಾತಾಡ್ತಾರೆ ಅಂದ್ರೆ ಬಹಳಷ್ಟು ನಟರಿಗೆ ಕನ್ನಡದ ಬಗ್ಗೆ ಗೊತ್ತಿರೋದಿಲ್ಲ, ಅವ್ರು ಈ ರೀತಿ ಮಾತಾಡಿದ್ರೆ ತಪ್ಪು ಅನ್ಸುತ್ತೆ. Karnataka ದ ಜೊತೆ ಒಂದಷ್ಟು ಒಡನಾಟ ಇದೆ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಒಳ್ಳೆ ಒಡನಾಟ ಇದ್ದಂತಹ Kamal Hassan ಹೀಗೆ ಮಾತಾಡ್ಬಿಟ್ರ? ಇದು ಮುಂದಿನ ದಿನಗಳಲ್ಲಿ ಇದು ಇದನ್ನ ಇಲ್ಲಿಗೆ ಬಿಡೋ ಪ್ರಶ್ನೆ ಇಲ್ಲ ಬಹುಶಃ. ಅಂದ್ರೆ ಯಾಕಂದ್ರೆ ಒಬ್ಬ ಒಬ್ಬ ಅಂತ ಒಬ್ಬ ದೊಡ್ಡ ನಟ ಕನ್ನಡಕ್ಕೆ ಅವಮಾನ ಮಾಡುವಂಥದ್ದು, ಯಾರೋ ಸಣ್ಣ ಪುಟ್ಟ ನಟರು ಅವಮಾನ ಮಾಡಿದ್ದನ್ನೇ ಕನ್ನಡಿಗರು ಬಿಟ್ಟಿಲ್ಲ, ಸಹಿಸ್ಕೊಂಡಿಲ್ಲ. ಅಂಥದ್ರಲ್ಲಿ ಒಬ್ಬ ಇಂಥ ದೊಡ್ಡ ನಟ, ಅದು ಕೂಡ ಒಂದು ರಾಜಕೀಯ ಪಕ್ಷವನ್ನ ಸ್ಥಾಪಿಸಿದ್ದಾರೆ, ಬಹಳಷ್ಟು ಅಂದರೆ ವಿಶ್ವ ವೇದಿಕೆಯಲ್ಲಿ ಮಿಂಚಿದಂಥ ನಟ ಇವರು. ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿಯ ಥರ ಮಾತಾಡಿದರೆ ಅದು ತಪ್ಪಾಗುತ್ತೆ. ಅಂದರೆ ಇವರು ಮಾತಾಡುವಂಥ ಮೆಸೇಜ್ ಇದೆಯಲ್ಲ, ಅದು ಜಗತ್ತಿನಾದ್ಯಂತ ಹೋಗುತ್ತೆ, ಅದು ಕನ್ನಡಕ್ಕೆ ಎಲ್ಲೋ ಹಿನ್ನಡೆ ಆಗುತ್ತೆ, ಕನ್ನಡಕ್ಕೆ ಅವಮಾನ ಆಗುತ್ತೆ. ಕನ್ನಡದ ಸಂಸ್ಕೃತಿ ಅಂದರೆ ಅದು ಸ್ವತಂತ್ರವಾದಂಥ ಸಂಸ್ಕೃತಿ. ಕನ್ನಡ ಅಂತ ಹೇಳಿದ್ರೆ ಅದು ತನ್ನದೇ ಒಂದು ನೆಲೆಗಟ್ಟಿನ ಮೇಲೆ ನಿಂತಿರುವಂಥ ಸಂಸ್ಕೃತಿ. ಕನ್ನಡ ಭಾಷೆ ತನ್ನದೇ ನೆಲೆಗಟ್ಟಿನ ಮೇಲೆ ಇರುವಂಥ ಭಾಷೆ. ಕನ್ನಡ ಭಾಷೆಯ ಬಗ್ಗೆ ಕನ್ನಡ ಲಿಪಿಗಳ ರಾಣಿ ಅಂತ ಹೇಳ್ತಾರೆ ಕನ್ನಡವನ್ನ. ಯಾಕಂದ್ರೆ ಇದು ಇದು ಅತ್ಯಂತ ಪರಿಪೂರ್ಣವಾದಂಥ ಲಿಪಿ. ನೀವಿಲ್ಲಿ ಎಲ್ಲಿ ಕೂಡ ಈ ವರ್ಣಮಾಲೆ ಎಷ್ಟು ಅಂದ್ರೆ ಎನ್ಹ್ಯಾನ್ಸ್ ಆಗಿದೆ, ಎಷ್ಟು ಎವಾಲ್ವ್ ಆಗಿದೆ ಅಂತ ಹೇಳಿದ್ರೆ ಕನ್ನಡದ ಏನು ಆ ವರ್ಣಮಾಲೆ ಇದೆಯಲ್ಲ ಅತ್ಯಂತ ಸ್ಪಷ್ಟ ಪರಿಪೂರ್ಣವಾಗಿರುವಂಥದ್ದು. ಹಾಗಾಗಿ ಕನ್ನಡದ ಬಗ್ಗೆ ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಿ. ಕನ್ನಡದ ಬಗ್ಗೆ ಮಾತಾಡಿದರೆ ಪ್ರತಿಯೊಬ್ಬ ಕನ್ನಡಿಗ ಕೂಡ ನಿಮ್ಮ ಸಿನಿಮಾವನ್ನು ತಿರಸ್ಕರಿಸ್ತಾನೆ. Karnataka ದೊಡ್ಡ ಮಾರ್ಕೆಟ್ ತಮಿಳ್ ಸಿನಿಮಾಗಳಿಗೆ, Kamal Haasan ಸಿನಿಮಾಗಳಿಗೆ. ಆ ಮಾರ್ಕೆಟನ್ನು ಅಂದರೆ ಒಂದೇ ಒಂದು ಕ್ಷಮೆಯನ್ನು ಕೇಳ್ದೇನೆ ಒಂದು ಹತ್ತಿಪ್ಪತ್ತು ಕೋಟಿಗಳನ್ನು ಕಳ್ಕೋಬೇಕಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಅವರು ಸುಮ್ಮನಿದ್ದಾರಲ್ಲ, ಮುಂದಿನ ಯಾವ ಸಿನಿಮಾಗಳಿಗೂ ಕೂಡ ಇಲ್ಲಿ ಅವರ ಸಿನಿಮಾಗಳಿಗೆ ಎಂಟ್ರಿ ಸಿಕ್ಕೋದಿಲ್ಲ. ಈಗ ಕನ್ನಡಿಗರು ಅಷ್ಟು ಜಾಗೃತಿಯಾಗಿದ್ದಾರೆ. ಹಾಗಾಗಿ Kamal Haasan ಕ್ಷಮೆ ಕೇಳದೆ ಬೇರೆ ವಿಧಿ ಇಲ್ಲ. ಬಂದು ತಪ್ಸ್ಕೊಂಡು ಹೋಗ್ಬಿಡ್ಬೋದು, ಆದರೆ ಸಿನಿಮಾವನ್ನು ರಿಲೀಸ್ ಆಗೋದಕ್ಕಂತೂ ಬಿಡೋದಿಲ್ಲ ಅನ್ನೋ ಮಟ್ಟಿಗೆ ಕನ್ನಡಿಗರು ಕೆರಳಿದ್ದಾರೆ. ಅದರಲ್ಲೂ ಕೂಡ shivanna ಬಹುಶಃ ಇದನ್ನೇನಾದರೂ ಹೇಳಬೇಕಾಗತ್ತೆ. Kamal Haasan ಅವರಿಗೆ ಒಂದು ಮಾತಾಡಿ, ಆ ವೇದಿಕೆಯಲ್ಲಿ ಮಾತಾಡಿದ್ದು ಸರಿ ಇರಲಿಲ್ಲ, ನಾನು ನಿಮ್ಮ ಅಭಿಮಾನಿನೇ ಇರ್ಬೋದು, ಆದರೆ ಕನ್ನಡ ನನಗಿಂತ ನಿಮಗಿಂತ ಎಲ್ಲರಿಗಿಂತ ದೊಡ್ಡದು. ಒಂದು ಭಾಷೆ, ಒಂದು ಸಂಸ್ಕೃತಿ ಅನ್ನೋದು ಎಲ್ಲರಿಗಿಂತ ದೊಡ್ಡದು, ಒಂದು ನಾಡು ಅನ್ನೋದು ಬಹಳ ದೊಡ್ಡದು. ಒಂದು ಕ್ಷಮೆಯನ್ನು ಕೇಳಿ, ಆಗ ಎಲ್ಲರೂ ಕೂಡ ನಿಮ್ಮನ್ನು ಕ್ಷಮಿಸ್ತಾರೆ ಅನ್ನೋ ಮಾತನ್ನು shivanna ಹೇಳ್ಬೋದು ಅಂತ ಅನ್ಸುತ್ತೆ. ಇದರಿಂದ ಈ ಸಮಸ್ಯೆ ಇತ್ಯರ್ಥ ಆಗ್ಬೋದು. ಯಾಕೆಂದ್ರೆ ಅದೇ Kamal Hassanಗೆ ಕನ್ನಡದ ಬಗ್ಗೆ ಚೆನ್ನಾಗಿ ಗೊತ್ತು, ಅವ್ರಂದ್ರೆ ಕನ್ನಡದ ಬಗ್ಗೆ ಭಾಷೆ ಗೊತ್ತು, ಕನ್ನಡ ಭಾಷೆಯನ್ನ ತಿಳ್ಕೊಂಡಿದ್ರೆ, ಆದರೆ ಭಾಷೆಯ ಹಿನ್ನೆಲೆ ಬಗ್ಗೆ ಮಾತಾಡೋಕೆ ಹೋಗೋದು ತಪ್ಪು ಅಂತ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ಇದು ಎಲ್ಲಿಗೆ ಹೋಗುತ್ತೆ ಅಂತ. ಸದ್ಯಕ್ಕೆ ಇಷ್ಟು, ಮತ್ತಷ್ಟು ಅಪ್ಡೇಟ್ಸನ್ನು ಕೊಡ್ತಾ ಇರ್ತೀವಿ, ನೋಡ್ತಾ ಇರಿ.